ನೀರು ಹೊಡಿತಾರ್ರಿ, ಚೆನ್ನಾಗಿ ಮಾಡ್ಕೊಳ್ರಿ. ಶುರು ಮಾಡಿ.
ಮಂಗಳಾರತಿ ಕರೆಕ್ಟ್ ಬಂದಿದೆ ಸರ್, ಪೂಜೆ ಆಯಿತು, ಮಂಗಳಾರತಿ ಬಂತು. ಭಟ್ರು ಹೇಳಿದ್ರು ಕರೆಸ್ಕೊಂಡೆ.
ಹೊಸ ಗಾಡಿನಾ? ಹೊಸದೇ ಇದು. ಭಟ್ರೇ?
ಅದನ್ನೇ ಹೇಳಿದೆ, ಅಲ್ಲಿದೆ ಒಂದು.
ಸರ್ ಒಂಚೂರು ಮುಂದೆ ಸರ್. ಸ್ವಲ್ಪ ತಾಂತ್ರಿಕ ಇದಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇವತ್ತು ಬಂದಿದೆ, ಹೆಲಿಕಾಪ್ಟರ್ ಬಂದಿದೆ. ರಾಜೀವ್ ಅಂತ ಪೈಲಟ್ ಇವರು ಇಲ್ಲಿ ಬಂದಿದ್ದಾರೆ ಇವತ್ತು. ಹೊಸ ಬಹುಶಃ ಹೊಸದೇ ಬಂದಿರಬೇಕು, ಚೆನ್ನಾಗಿದೆ. ಒಟ್ಟು ಇವತ್ತಿಂದ ಎಷ್ಟು ಐದು ದಿವಸ ಕಾಲ ಈ ಒಂದು ಹೆಲಿಕಾಪ್ಟ್ರು ನಡೀತದೆ. ಸಾರ್ವಜನಿಕರು ಮತ್ತು ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ಅವರೆಲ್ಲ ಹತ್ತಲಿಕ್ಕೆ ಅವಕಾಶ ಇದೆ. ಒಂದು ರೌಂಡು ಸುಮಾರು ಹತ್ತು ಕಿಲೋಮೀಟ್ರ್ ಹೋಗಿ ಬರ್ತಾರೆ. ಹತ್ತು ಹತ್ತು ಕಿಲೋಮೀಟ್ರ್ ಹೋಗಿ ಹತ್ತತ್ರ ಬಹುಶಃ ಇದೆಲ್ಲ ತಿರ್ಸ್ಕೊಂಡ್ ಬರ್ತಾರೆ. ಇನ್ನೂ ಜಾಸ್ತಿ ಬೇಕಂತ ಹೇಳಿದ್ರೆ ಡ್ಯಾಮ್ ಅವ್ರಿಗೆ ತೊಗೊಂಡು ಹೋಗ್ತಾರೆ. ಅದಕ್ಕೆ ಸಪ್ರೇಟಾಗಿ ದುಡ್ಡು ಇಟ್ಟಿದ್ದಾರೆ ಅಂತ ಕಾಣುತ್ತೆ. ಒಟ್ಟಿನಲ್ಲಿ ಸಾಗರ ಜನತೆಗೆ ಒಂದು ಅವಕಾಶ ತಂದು ಕೊಟ್ಟಿದ್ದೀವಿ. ಎಲ್ಲ ಕಡೆ ಮಾಡ್ತಾರೆ ಈಗಲೇ ಹೆಲಿ heli tourism ಅಂತ ಹೇಳಿ ಮೊನ್ನೆ ಕಾರವಾರದಲ್ಲಿ ಮಾಡಿದ್ರು, ಇವತ್ತು ನಾವು ಇಲ್ಲಿ ಮಾಡಿದ್ದೀವಿ. ಒಂದು ಹೊಸ ಕಾನ್ಸೆಪ್ಟ್ ತಂದಿದ್ದೀವಿ, ನೋಡೋಣ ಅಂತೇಳಿ. ಹಾಗಾಗಿ ನೋಡೋಣ, ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಕಿರಣ್ ದೊಡ್ಡ ಮನೆ ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಏನೋ ಒಂದು ಜಾತ್ರೆಗೆ ಒಂದು ಪ್ರಯತ್ನ ಮಾಡ್ಬೇಕಂತ ಮಾಡಿದ್ದಾರೆ.
ಅಯ್ಯೋ, ಆಗೋದೊಂದು ಐದು ಹತ್ತು ನಿಮಿಷ ಆಗ್ಬೋದು.
ಒಳ್ಳೇದೇ ಅದು, ಅವೆಲ್ಲ ಮಾಡಬೇಕು.
ಎಲ್ಲಿದೆ ಈಗ?
ಒಂದು ಜನರಿಗೆ ಒಂದು ನಿರೀಕ್ಷೆ ಇರುತ್ತೆ, ಒಳ್ಳೇದೇ ಆಗಲಿ.
ಹೊರಡು ಹೊರಡು, ಕರೆಕ್ಟ್ ಆಗುತ್ತೆ.
ಪಾಪ ಎಷ್ಟೋ ಜನ ಹೆಲಿಕಾಪ್ಟರ್ ಹತ್ತೇ ಇರಲ್ಲ, ಇಂಥದ್ದೊಂದು ಅವಕಾಶ ಭಾಳ ಚೀ ಇದರಲ್ಲಿ ಒಂದು ಹತ್ತಲಿಕ್ಕೆ ಅವಕಾಶ ಇದೆ.
ಬಾ ಬಾ, ಬೇಗ ಬಾ.
ನಾವೇ ಹೆಲಿಕಾಪ್ಟರ್ ಮಾಡ್ಕೊ ಬರ್ಬೇಕಾದ್ರೆ ಅಲ್ಲಿಂದ ನಾಲ್ಕು ಲಕ್ಷ ಬೇಕಾಗುತ್ತೆ, ಅಲ್ಲಿಂದ ಬರ್ಬೇಕಾದ್ರೆ, ಬೆಂಗಳೂರಿಂದ ಇಲ್ಲಿ ಬರ್ಬೇಕಾದ್ರೆ. ಹಂಗಾಗಿ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೇದಾಗಲಿ, ಶುಭ ಆಗಲಿ. ತಾಯಿ ಮಾರಿಕಾಂಬೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ವಿಘ್ನ ಇಲ್ದಂಗೆ ಇದು ಚೆನ್ನಾಗಿ ನಡೀಲಿ ಅಂತ ತಾಯಿಯಲ್ಲಿ ಬೇಡ್ಕೊಳ್ತೇನೆ. Thank you very much ಎಲ್ರಿಗೂ.
ಹಾಂ ಸರ್.
ಒಂದು ಸೆಕೆಂಡ್ ಇಲ್ಲಿ ಸರ್. ಸರ್
ಸರ್, ಇಲ್ಲಿ ನೋಡ್ರಿ ಸರ್, ಈ ಕಡೆ ನೋಡಿ, ಈ ಕಡೆ ನೋಡ್ರಿ ಸರ್ ಹಂಗೆ.
Okay okay. ಜಾಸ್ತಿ ಬೇಡ ಅಂದೆ ನಾನು, ಸಾಕಿಷ್ಟು ಒಂದು ರೌಂಡ್ ಹೊಡಿ ಅಂದೆ. ಓಕೆ, ಚೆನ್ನಾಗಿತ್ತು. ಒಂದೆಲ್ಲ ಇಡೀ ನಮ್ಮ ಸಾಗರದ ಜನ ನೋಡ್ತಾ ಇದ್ದಾರೆ, ಎಲ್ಲ ಎಲ್ಲ ಹೆಲಿಕಾಪ್ಟರ್ ನೋಡ್ತಾ ಇದ್ದಾರೆ ಭಾಳ ಜನ. ಅಲ್ಲಿ ಹೋದ ಹತ್ರ ಕೆಳಗಡೆ ಹೋದ್ರಲ್ಲ, ಹಾಗಾಗಿ ಎಲ್ಲರೂ ನೋಡ್ತಾ ಇದ್ದಾರೆ. ಒಂದು ಎಂಜಾಯ್ ಮಾಡ್ಬೋದು.
ಅಲ್ಲ, ನಿಮಗೆ ಹೆಲಿಕಾಪ್ಟರ್ ತುಂಬಾ ಅನುಭವ ಇದೆ. ಆದ್ರೆ ಇದನ್ನ ನೋಡಿದಾಗ ಕ್ಷೇತ್ರದಲ್ಲಿ ಏನಾದ್ರು ಅಭಿವೃದ್ಧಿ ಕೆಲಸ ಮಾಡ್ಬೋದು ಮೇಲ್ಗಡೆಯಿಂದ ನೋಡಿ.
ಅಲ್ಲಿ ನೋಡಿದೆ ನಾನು, ಅಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ ಅಭಿವೃದ್ಧಿ ಅಂದರೆ ಗೊತ್ತಾಗಲ್ಲ, ಅದು ಇದು ಅಷ್ಟೊಂದು ಇದಾಗಲ್ಲ. ಚೆನ್ನಾಗಿ ಮಾಡ್ಬೋದು ಅನಿಸ್ತದೆ. ಕೆಲವೆಲ್ಲ ನೋಡಿದೆ ಸ್ವಿಮ್ಮಿಂಗ್ ಪೂಲ್ ಅಂತೂ ಭಾರಿ ಚೆನ್ನಾಗಿ ಕಾಣ್ತದೆ, ಎಷ್ಟು ಚೆಂದ ಕಾಣ್ತದೆ, ಮತ್ತು ಇದು ಅಷ್ಟು ಚೆನ್ನಾಗಿ ಕಾಣ್ತದೆ. ಸ್ವಿಮ್ಮಿಂಗ್ ಪೂಲ್ ತುಂಬ ಚೆನ್ನಾಗಿ ಕಾಣ್ತದೆ.
ಗಣಪತಿ ಕೆರೆ ಸರ್.
ಅದು ಗಣಪತಿ ಕೆರೆದು ಕಾಣ್ತಾ ಇತ್ತು, ಆಮೇಲೆ ಧ್ವಜನೂ ಕಾಣ್ತಾ ಇದೆ.
ದೇವಸ್ಥಾನ ಸರ್, ದೇವಸ್ಥಾನ ಸರ್.
ಒಂದು ದೇವಸ್ಥಾನ ಗೋಪುರ ಮಾತ್ರ ಕಾಣ್ತಾ ಇದೆ. ಚೆನ್ನಾಗಿದೆ, ಅವು ತುಂಬ ಒಂದು ರೌಂಡ್ ಹೊಡೆಯೋಕ್ಕಂತೂ ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಖುಷಿ ಆಗುತ್ತೆ.
ಫಸ್ಟ್ ಟೈಮು ಹೆಲಿಕಾಪ್ಟ್ರಲ್ಲಿ ಇವತ್ತು ಸಾಹೇಬ್ರ ಜೊತೆಗೆ ಹೋಗೋ ಅವಕಾಶ ಸಿಕ್ತು. ಸಾಹೇಬ್ರ ಉದ್ಘಾಟನೆ ಟ್ರಿಪ್ಪಲ್ಲೇ ನಾನು ಅವ್ರ ಜೊತೆಗೆ ಹೋಗಿದ್ದೆ. Wonderful experience. ನಾವು ಫ್ಲೈಟಲ್ಲಿ ಯಾವಾಗ ಬೇಕಾದ್ರೂ ಹೋಗ್ಬೋದು, ಆದರೆ ಹೆಲಿಕಾಪ್ಟ್ರಲ್ಲಿ ಹೋಗೋದು ಕಷ್ಟ. ಅಂದರೆ ಈ ಥರದ್ದು ಅರೇಂಜ್ ಮಾಡಿದರೆ ಮಾತ್ರ ಸಾಧ್ಯ ಇದೆ. ಅದು ಈ ಸರಿ ಕಾ ಮಾರಿ ಜಾತ್ರೆಯಲ್ಲಿ ಕಿರಣ್ ದೊಡ್ಡಮನೆಯವರು ಒಂದು ರಿಸ್ಕ್ ತಗೊಂಡು ಒಂದು ಇದು ಮಾಡಿದ್ದಾರೆ. ಕೆಲವು ತೊಡಕುಗಳು ಕಂಡು ಬಂದವು ಸ್ಟಾರ್ಟಿಂಗಲ್ಲಿ, ಆದರೂ ಕೂಡ ಅವರು ಎದೆಗುಂದದೆ ಎಲ್ಲ ಜಿಲ್ಲಾ ಆಡಳಿತದ ಜೊತೆಗೆ ಸಹಕಾರದ ಜೊತೆಗೆ, ನಮ್ಮ ಎ ಎಸ್ ಪಿ ಸಾಹೇಬರು ಸಹಕಾರದ ಜೊತೆಗೆ, ನಮ್ಮ ಸಾಹೇಬ್ರ ಸಹಕಾರದ ಜೊತೆಗೆ ಒಂದು ಹೆಲಿಕಾಪ್ಟರ್ ರೈಡನ್ನು ಅರೇಂಜ್ ಮಾಡಿದ್ದಾರೆ ಸಾಗರ ಜನತೆಗೋಸ್ಕರ. ಬೇರೆ ಏನು ಉದ್ದೇಶ ಇಲ್ಲ, ಅವ್ರಿಗೇನು ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಲ್ಲ. ಜನರಿಗೆ ಒಂದು ಸರ್ವಿಸ್ ಕೊಡಬೇಕು, ಈ ಒಂದು ಮಾರಿ ಜಾತ್ರೆಯಲ್ಲಿ ಒಂದು ರಂಗ್ ತಂದು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಅದು ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು. ನಾವು ಸಾಗರವನ್ನು ನಾವು ರೌಂಡ್ ಹೊಡೆದಿದ್ವಿ, ಎಲ್ಲಿ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಮೇಲ್ಗಡೆಯಿಂದ ಈ ಈ ಬಾರಿ ಸಾಗರವನ್ನು ಯಾವ ಏರಿಯಾ ಏನು, ನಮ್ಮ ಮನೆ ಯಾವುದು ಅಂತ ನೋಡಿದ್ವಿ. ಆಮೇಲೆ ಯಾವ ರೋಡು, ದೇವಸ್ಥಾನ ಯಾವುದು ಎಲ್ಲ ನೋಡ್ಕೊಂಡ್ಬಂದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡಿ ಬನ್ನಿ, ರೈಡ್ ಮಾಡಿ, ಹೆಲಿಕಾಪ್ಟರ್ ರೈಡು ಒಂದು ವಿಶೇಷ ಅನುಭವನ ತಗೊಳ್ಳಿ ಅಂತ ಹೇಳಿ ಸಾಗರ ಜನರಲ್ಲಿ ಕೇಳ್ಕೊತೀನಿ.
ವಿಮಾನಗಳಲ್ಲಿ ಬೇಕಾದಷ್ಟು ಸತಿ ಹತ್ತಿದ್ವಿ, ಹೆಲಿಕಾಪ್ಟರ್ ಮೇಲೆ ಹತ್ತೋದು ನಮ್ಮದೊಂದು ಅದೃಷ್ಟ ಅನಿಸುತ್ತೆ. ಆದರೆ ಬಾ ಭಾಳ ಚೆನ್ನಾಗಿತ್ತು ಹೆಲಿಕಾಪ್ಟರ್. ನಮಗೆ heli tourism ಮೇಲೆ ಹತ್ತಿ ಬಂದ್ವಲ್ಲ, ಒಂಥರ ಖುಷಿ ಆಯಿತು. ಇಡೀ ಊರು ನೋಡಲಿಕ್ಕೆ ಚೆನ್ನಾಗಿತ್ತು, ಒಳ್ಳೆಯ ಅನುಭವ.
ಏ ತುಂಬಾ ಚೆನ್ನಾಗಿ ಅನ್ಸುತ್ತೆ. ನಮ್ಮ ಸಾಗರ ಫುಲ್ಲು ಮೇಲ್ಗಡೆಯಿಂದ ಎಲ್ಲದೂ ಕಾಣುತ್ತೆ. ಫುಲ್ ಸಾಗರ ಅಕ್ಕಪಕ್ಕದ ಹಳ್ಳಿ ಎಲ್ಲ ಫುಲ್ ಕಾಣುತ್ತೆ. ಆಮೇಲೆ ಸಾಗರದ ಗಣಪತಿ ದೇವಸ್ಥಾನ, ಗಣಪತಿ ಕೆರೆ, ಸ್ವಿಮ್ಮಿಂಗ್ ಪೂಲು, ಆಮೇಲೆ ಫ್ಲಾಗು, ಕಾಲೇಜ್ಗಳು, ರೈಲ್ವೆ ಸ್ಟೇಷನ್ನು ಎಲ್ಲ ಕಾಣುತ್ತೆ. ಎಲ್ಲರ ಮನೆನೂ ಗೆಸ್ ಮಾಡ್ಬೋದು, ನಮ್ಮ ಮನೆ ಇಲ್ಲೇ ಇದೆ ಅಂತ ಹೇಳ್ಬಿಟ್ಟು.
ಆಯೋಜಕರಾಗಿ ನೀವೇನು ಹೇಳ್ತೀರಿ?
ಇದನ್ನ ತರಿಸಿದೀವಿ. ಸಾಗರದ ಸಮಸ್ತ ಜನ ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆ ಮೇಲೆ ಈ ಕರ್ನಾಟಕ ಜನ ಇದನ್ನು ಉಪಯೋಗ ಪಡ್ಕೊಂಡ್ಲಿ ಅನ್ನೋಕ್ಕಂಥದ್ದು ನಾನು ಹೇಳ್ತೇನೆ.